ಹಲೋ ವೀಕ್ಷಕರೇ, ನನ್ನ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೆಲವು ಕನ್ನಡದ ಪದಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಮೊದಲನೆಯ ಪದ ಸುಸಂಧಿ, ಅಂದರೆ ಒಳ್ಳೆಯ ಅವಕಾಶಕ್ಕೆ ಸುಸಂಧಿ ಅಂತ ಹೇಳ್ತಾರೆ. ಮುಂದಿನ ಪದ ಸುಹಾಸಿನಿ. ಸುಹಾಸಿನಿ ಅಂದರೆ ಮೋಹಕ ನಗೆಯುಳ್ಳವಳು. ಸಿನಿಮಾ ತಾರೆ ಸುಹಾಸಿನಿ ನೋಡಿದಾಗ ಅವರ ಹೆಸರಿಗೆ ತಕ್ಕಂತೆಯೇ ಅವ್ರು ಇದ್ದಾರೆ ಅಂತ ಅನಿಸತ್ತೆ. ಮಹೋನ್ನತಿ. ಮಹೋನ್ನತಿ ಅಂದರೆ ಅಧಿಕವಾದ ಏಳಿಗೆ, ಅಂದರೆ ತುಂಬ ಮುಂದೆ ಬರುವುದಕ್ಕೆ ಈಗಂತಾರೆ.
ಗ್ರೋತ್.
ಮುಂದಿನ ಶಬ್ದ ಮಸ್ತಕ. ಮಸ್ತಕ ಅಂತಂದರೆ ತಲೆ ಅಥವಾ ತುದಿ. ಮಸ್ತಕಾಭಿಷೇಕ ಅಂತ ಹೇಳೋದು ಕೇಳಿದೀವಲ್ವ, ತಲೆಗೆ ಅಭಿಷೇಕ. ಮುಂದಿನ ಶಬ್ದ ಯಾವುದು ಅಂತಂದರೆ ಟಪಾಲು. ಟಪಾಲು ಅಂದರೆ ಅಂಚೆ, ಪೋಸ್ಟ್. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್.